Good afternoon childrens.
Good afternoon, teacher.
ಇವಾಗ ನಾವು ಒಂದು ಆಕ್ಟಿವಿಟಿ ಮಾಡೋಣ.
ಹ್ಞೂ ರೀ.
ಮಾಡ್ತೀರೆಲ್ಲರೂ?
ಹ್ಞೂ ರೀ.
ಸ್ವಲ್ಪ ಏನೈತಲ್ಲ, ನಾ ಹೇಳೋದು ಯಾವುದು ಕಡ್ಡಿ ಹೇಳ್ತೀನಿ, ಯಾವುದು ಎತ್ತಿಡ್ಬೇಕು, ಎಷ್ಟು ಎತ್ತಿಡಬೇಕು ಅನ್ನೋದು ಹೇಳಿರ್ತೀನಿ. ಅದು ಸ್ವಲ್ಪ ಗಮನ ಇಡಬೇಕು. ನಾ ಯಾವ್ದು ಬೇಡ ಅಂದಿರ್ತೀನಿ, ಅದನ್ನೇ ಎತ್ತಿಡಕ್ಕೆ ಹೋಗಿರ್ತೀರಿ. ಹಂಗೆ ಮಾಡಕ್ಕೆ ಹೋಗ್ಬೇಡ್ರೇನು. ಏನಂತಂದ್ರ ಈಗ ಎಲ್ಲರೂ ಈ ಆಟ ಆಡಕ್ಕೆ ರೆಡಿ ಇದೀರಿ?
ಹ್ಞೂ ರೀ.
ರೆಡಿ?
ರೆಡಿ.
Very good. ಇವಾಗ ಇಲ್ಲಿ ಏನಾಗ್ಯದ, ಒಂದು ಸ್ಕ್ವೇರ್ ಅದ. ಎಷ್ಟದ ಇಲ್ಲಿ? ಒಂದು ಚೌಕ್ ಅದ. ಇಲ್ಲಿ ಏನದ, ನಾಲ್ಕು ಕಡ್ಡಿಗಳು ಈ ಕಡೆ ಬಂದಾವ, ಹೌದಾ? ಈಗ ಈ ಕಡೆ ಕಡೆ ಎರಡು, ಈ ಕಡೆ ಎರಡು ಬಂದಾವ. ಈ ಎರಡು ಕಡ್ಡಿಗಳಲ್ಲಿ ಏನ್ ಮಾಡ್ಬೇಕು ಅಂತಂದ್ರ, ಇಲ್ಲಿ ಇಷ್ಟು ಚೌಕಗಳಲ್ಲಿ ಐತಲ್ಲ ಇದು, ಇದರಲ್ಲಿ ಎರಡು ಕಡ್ಡಿಗಳನ್ನ ಮಾತ್ರ, ಎರಡು ಕಡ್ಡಿಗಳನ್ನ ಮಾತ್ರ ಎತ್ತಿಟ್ಟು ಎರಡು ಚೌಕಗಳನ್ನ ಮಾಡ್ಬೇಕು.
Teacher teacher teacher
ಎರಡು ಚೌಕಗಳನ್ನ ಮಾಡ್ಬೇಕು. ಮಾಡ್ತೀರಿ? ಬಾರ್ಪ ಉಜೇಬ್ ಮಾಡು. ಹ್ಮ್ ಎರಡು ಚೌಕಗಳಾಗ್ಬೇಕು. ಇಲ್ಲಿ ಏನಾಯ್ತು, ಎರಡು ಚೌಕಗಳಾಯ್ತು, ಒಂದು ಕಡ್ಡಿಗಳನ್ನು ಉಳೀತು, ಹೌದಾ? ಇದು ರಾಂಗ್.
teacher ನಾ ಮಾಡ್ತೀನಿ ಟೀಚರ್ ನಾ
ಮತ್ತೆ ಯಾರು ಮಾಡ್ತೀರಿ? ಮಾಡ್ ಸಚಿನ. ಸಚಿನ ಚೌಕ ಆತದು, ಚೌಕ ಅಲ್ಲದು, ಒಂದೇ ಕಡ್ಡಿ ಎತ್ತಿಟ್ಟು ಚೌಕ ಆಗ್ಲಿಲ್ಲ ಅದು.
ಟೀಚರ್ ನಾ ಮಾಡ್ತೀನಿ.
ನೆಕ್ಸ್ಟ್ ಯಾರು ಮಾಡ್ತೀರಿ?
Teacher teacher teacher
ಮಾಡದ್ರಿ ಮಾಡತ್ರಿ ಮಾಡ್ತ್ರಿ ಮಾಡ್ತ್ರಿ. ಹ್ಞೂ ಮಾಡು ಸೋಯಲ. ಎಲ್ಲದ್ದು ಇನ್ನೂ ಒಂದು ಕಡ್ಡಿ ಎತ್ತಿಡ್ಬೇಕಲ್ಲ, ಎಲ್ಲಿ ಇಡ್ಬೇಕದು? ಎರಡು ಕಡ್ಡಿಗಳನ್ನ ಎತ್ತಿಟ್ರೆ ಎರಡು ಚೌಕಗಳ ಬರಬೇಕು. ಇದು ಏನದ, ಒಂದು ಚೌಕಗಳದ, ಇನ್ನ ಎರಡು ಕಡ್ಡಿಗಳನ್ನ ಎತ್ತಿಟ್ಟು ಎರಡು ಚೌಕಗಳು ಬರ್ಬೇಕು. ಹೆಂಗ್ ಬರ್ಬೇಕದು?
teacher
ಖುಷಿ ಮಾಡ್ತಿ? ಖುಷಿ. ಹ್ಮ್ ಎಷ್ಟಾತ್ರಿ ಇಲ್ಲಿ? ಇಲ್ಲಿ ಒಂದು ಇದೊಂದು ಚೌಕ, ಇದೊಂದು ಚೌಕ ಆಯ್ತು, ಇದು ಕಡ್ಡಿ ಎಕ್ಸ್ಟ್ರಾ ಬಂತು. ಇದು ಏನ್ ಮಾಡ್ಬೇಕಿದು? ರಾಂಗ್ ಇದು.
teacher ನಾ teacher teacher
ಯಾರು ಮಾಡ್ತೀರಿ? ಕೆಂ ಮಾಡ ಕೆಂಬಾವಿ. ಹ್ಮ್ ಇನ್ನ ಒಂದ್ ಏನಾಯ್ತು? ಏನಾಯ್ತು ಇದು? ಹ್ಮ್ ಅದು ಎಲ್ಲಿ ಇಡ್ಬೇಕು? ಕಡ್ಡಿ ಡಬಲ್ ಇಟ್ಟು ಇಲ್ಲಿ ಒಂದು ಕಡ್ಡಿ ಈಗಾಗ್ಲೇ ಅದ, ಇದ್ರ ಮ್ಯಾಲ ಕಡ್ಡಿ ತಂದು ಇಡ್ಬೇಕಾ? ರಾಂಗ್ ಇದು.
teacher ನಾ ಮಾಡ್ತೀನಿ. ಟೀಚರ್ ನಾ ಟೀಚರ್ ನಾ
ಮತ್ತೆ ಯಾರು ಮಾಡ್ತೀರಿ? ತನು ಮಾಡು. ಇದೊಂದು ಎತ್ತಿಟ್ಟು, ಇದೊಂದು ಎತ್ತಿಟ್ಟು, ಇದೇನ್ ಮಾಡ್ತಿ? ಜಾಗ ಬದಲಾವಣೆ ಮಾಡ್ದಿ. ಇದು ತಗೊಂಡು ಇಲ್ಲಿ ಇಟ್ಟು, ಇದು ತಗೊಂಡು ಅದೇ ಜಾಗಕ್ಕೆ ಇಟ್ಟಿ. ಸರಿನಾ ಇದು?
ಟೀಚರ್ ನಾ ಮಾಡ್ತೀನಿ. ಟೀಚರ್ ನಾ ಮಾಡ್ತೀನಿ.
ತಪ್ಪು ಇದು.
ಟೀಚರ್ ಟೀಚರ್
ಯಾರು ಮಾಡ್ತೀರಿ? ಇಸ್ಮಾಯಿಲ್ ಮಾಡಿ. ಇಸ್ಮಾಯಿಲ್. ಹ್ಮ್ ಚೌಕ ಆಯ್ತಾ ಇದು? ಚೌಕ ಆಯ್ತು ಇದು?
ಇಲ್ರಿ.
ರಾಂಗ್ ಬಾ ಇದು.
ಟೀಚರ್ ಟೀಚರ್ ನಾ ಮಾಡ್ತೀನಿ. ಟೀಚರ್
ಮಾಡ್ತೀರಿ? ಮಾಡು ಭವಾನಿ.
Very good. ಇದು ಒಂದು ಚೌಕ ಆಯ್ತು. ಭವಾನಿ ಇದು ಕರೆಕ್ಟ್ ಮಾಡ್ದ. Very good. ಇನ್ನೊಂದು ಮೆಥಡ್ ಅದ. ಇನ್ನ ಕಡ್ಡಿ ಎತ್ತಿಟ್ರೆ ಇನ್ನ ಎರಡು ಚೌಕ ಆತಾವ. ಇದು ಒಂದು ಚೌಕ ಆಯ್ತು, ಇಲ್ಲೊಂದು ಚೌಕ ಆಯ್ತು, ಇನ್ನೊಂದು ಚೌಕ ಆಯ್ತು, ಇದು ಕರೆಕ್ಟ್ ಆಯ್ತು, ಹೌದಾ? ಇನ್ನ ಒಂದು ಕಡ್ಡಿ ಎತ್ತಿಟ್ರೆ ಇನ್ನ ಒಂದು ಚೌಕ ಆತದ. ಅದು ಯಾವುದು? ಯಾರು ಮಾಡ್ತೀರಿ? ಮಾಡಾರೋಯಿ ಮಾಡಿದ್ದೆ ಮಾಡಕ್ ಹೋಗ್ಬೇಡ್ರಿ, ಬೇರೆಯವ್ರು ಮಾಡಿದ್ದೆ ಮಾಡ್ಬೇಡ್ರಿ. ಇನ್ನೊಂದು ಚೌಕ ಎತ್ತಿಟ್ರೆ ಇನ್ನೊಂದು ಇನ್ನೊಂದು ಕಡ್ಡಿ ಇಟ್ರೆ ಇನ್ನೊಂದು ಚೌಕ ಆತದ. ಚೌಕ ಆಯ್ತಾ? ರಾಂಗ್ ಇದು. ನೆಕ್ಸ್ಟ್ ಯಾರು ಮಾಡ್ತೀರಿ? ಮಾಡ್ ಸಂಕೇತ. ವೆರಿ ಗುಡ್. ಇದು ಚೌಕ ಆಯ್ತು, ಎರಡು ಚೌಕ ಆಯ್ತು, ಒಂದು ಎಕ್ಸ್ಟ್ರಾ ಉಳಿತಿದು.
Teacher
ಇದು ಚೌಕ ಅಲ್ಪ, ಇದು ಚೌಕ.
teacher
ಕಡ್ಡಿ ಎಕ್ಸ್ಟ್ರಾ ಉಳಿಬಾರ್ದು, ಎರಡೇ ಕಡ್ಡಿ ಎತ್ತಿಡ್ಬೇಕು, ಚೌಕಗಳು ಆಗ್ಬೇಕು.
teacher ನಾನು
ಮಾಡು ದಾನಮ್ಮ.
ಟೀಚರ್.
ಆಯ್ತಾ? ಇಲ್ಲಿ ಒಂದು ಚೌಕ ಆಯ್ತು, ಇದೊಂದು ಚೌಕ ಆಯ್ತು, ಇದೊಂದು ಚೌಕ ಆಯ್ತು. Very good. ಏನಾಯ್ತು ಇಲ್ಲಿ? ನೈಕ್ ಭವಾನಿ ಏನ್ ಮಾಡಿದ್ರು? ಕಡ್ಡಿಗಳನ್ನ ಎತ್ತಿಟ್ಟು ಈ ಸೈಡ ಚೌಕಗಳು ಮಾಡಿದ್ರು. ಇವಾಗ ದಾನಮ್ಮ ಈ ಕಡೆ ಕಡ್ಡಿಗಳನ್ನ ಇಟ್ಟು ಈ ಕಡೆ ಚೌಕ ಮಾಡಿದ್ರು. ಕರೆಕ್ಟ್ ಆಯ್ತು ಇದು? ಕರೆಕ್ಟ್ ಆಯ್ತು. ಅವರಿಬ್ಬರಿ ಇದು ಆಟದ ವಿನ್ನರ್ ಯಾರಾದ್ರು? ದಾನಮ್ಮ ಮತ್ತು ಭುವನೇಶ್ವರ್. ಕ್ಲಾಪ್ಸ್ ಹಾಕ್ರ ಅವರಿಗೆ. Very good.